ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಒಂದು ಸೂಪರ್ ಆಗಿರೋ ಸಖತ್ತಾಗಿರೋ ಒಂದು ಮೊದಲನೇ ಟಾಸ್ಕ್ನ ನೀಡಿದ್ದಾರೆ. ಈ ಒಂದು ಟಾಸ್ಕ್ನಲ್ಲಿ ಎರಡು ತಂಡಗಳನ್ನಾಗಿ ವಿಂಗಡಿಸಿದ್ದಾರೆ. ಅಂದರೆ ನಾಮಿನೇಟ್ ಯಾರಾಗಿದ್ದಾರೆ ಅವರು ಒಂದು ತಂಡ, ನಾಮಿನೇಟ್ ಯಾರಾಗಿಲ್ಲ ಅವರು ಒಂದು ತಂಡ, ಎರಡು ತಂಡಗಳನ್ನಾಗಿ ವಿಂಗಡಿಸಿದ್ದಾರೆ. ಈ ಒಂದು ಟಾಸ್ಕ್ ಏನು, ಯಾವ ರೀತಿ ಆಡೋದು, ಯಾರೆಲ್ಲ ಯಾವ ರೀತಿ ಆಡ್ತಾ ಇದ್ದಾರೆ ಸಂಪೂರ್ಣವಾಗಿ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ, ನೋಡೋಣ ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ಈ ಒಂದು ಟಾಸ್ಕ್ನ ಹೆಸರು ಮಡಕೆ ಹೊಡೆಯುವ ಟಾಸ್ಕ್ ಅಂತ. ಈ ಒಂದು ಟಾಸ್ಕ್ನಲ್ಲಿ ಒಂದು ತಂಡದಿಂದ ಇಬ್ಬಿಬ್ಬರು ಒಂದು ಬಾರಿಗೆ ಆಡಬೇಕಾಗಿರುತ್ತೆ. ಮೊದಲನೇ ತಂಡದಲ್ಲಿ ಅಂದರೆ ಗಿಲ್ಲಿ ಅವ್ರ ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂದರೆ ಗಿಲ್ಲಿ, ಧನುಷ್, ಅಭಿಷೇಕ್, ರಘು, ಸೂರಜ್, ಕಾವ್ಯ, ಸ್ಪಂದನ ಈ ಏಳು ಜನ ನಾಮಿನೇಟ್ ಆಗಿಲ್ಲ. ನಾಮಿನೇಟ್ ಆಗಿರುವಂತಹ ಆ ತಂಡದಲ್ಲಿ ಧ್ರುವಂತ್, ಸುಧಿ, ಜಾನು, ರಕ್ಷಿತಾ, ರಿಷಾ, ಅಶ್ವಿನಿ ಗೌಡ ಮತ್ತು ರಾಶಿಕಾ ಈ ಏಳು ಜನ ನಾಮಿನೇಷನ್ ಆಗಿದ್ದಾರೆ. ಸೊ ಮೊದಲನೇ ಒಂದು ರೌಂಡ್ ಏನಿದೆ, ಈ ಒಂದು ರೌಂಡ್ನಲ್ಲಿ ಇಬ್ಬಿಬ್ಬರು ಅಂದರೆ ಒಂದು ತಂಡದಿಂದ ಇಬ್ಬಿಬ್ಬರು ಏನು ಆಡಬೇಕಾಗಿದೆ. ಸೊ ಮೊದಲನೇ ತಂಡದಿಂದ ಅವರು ಘೋಷಿಸಿದ್ದಾರೆ. ಸೂರಜ್ ಮತ್ತು ಧನುಷ್ ಅವರು ಗಿಲ್ಲಿ ತಂಡದಿಂದ, ಧ್ರುವಂತ್ ಅವರ ತಂಡದಿಂದ ಧ್ರುವಂತ್ ಮತ್ತು ಸುಧಿ ಈ ನಾಲ್ಕು ಜನ ಮೊದಲನೇ ರೌಂಡ್ನ ಪ್ಲೇ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಹೌದು ಗೈಸ್, ಒಂದು ಲೈನ್ ಇರುತ್ತೆ, ಆ ಒಂದು ಲೈನಿಂದ ಈ ನಾಲ್ಕು ಜನ ನಿಂತಿರ್ತಾರೆ. ಬಿಗ್ ಬಾಸ್ ಅವರು ಪ್ರಾಪರ್ಟಿಲಿ ಒಂದು ಮೂರು ಹೋಲ್ ಇಟ್ಟಿದ್ದಾರೆ. ಬಿಗ್ ಬಾಸ್ ಅವರು ಯಾವಾಗ ಆ ಒಂದು ಬಜರ್ನ ಆ ಸಿಗ್ನಲ್ನ ಕೊಡ್ತಾರೆ, ಆ ಒಂದು ಸಂದರ್ಭದಲ್ಲಿ ಆ ಒಂದು ಮೂರು ಹೋಲ್ ಏನಿದೆ, ಆ ಒಂದು ಮೂರು ಹೋಲ್ನಲ್ಲಿ ಒಬ್ಬರಾದ್ರೂ ಬರ್ಬೋದು, ಇಲ್ಲ ಮೂರು ಜನನಾದ್ರೂ ಬರ್ಬೋದು. ಬಟ್ ಬಂದು ಆ ಒಂದು ಹೋಲಿಂದ ಹೊರಗಡೆ ಬಂದು ಬೇಸ್ಬಾಲ್ ಬ್ಯಾಟ್ ಇದೆ, ಆ ಒಂದು ಬ್ಯಾಟ್ನ ತಗೋಬೇಕಾಗಿದೆ. ಹೌದು ಗೈಸ್, ಅದರಲ್ಲಿ ಒಂದು ತಂಡದಿಂದ ಯಾರೂ ಬರದೇ ಹಾಗೆ ಒಬ್ಬರು ಪ್ರೊಟೆಕ್ಷನ್ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಅಂದರೆ ಯಾರಾದರೂ ವೇಗವಾಗಿ ಬಂದು ಆ ಒಂದು ಬೇಸ್ಬಾಲ್ ಬಾಟ್ನ ಬ್ಯಾಟ್ನ ತಗೋಬೋದು. ಮೊದಲನೇದಾಗಿ ಗಿಲ್ಲಿ ಅವರ ತಂಡದಿಂದ ಧನುಷ್ ಅವರು ಬಂದು ಆ ಒಂದು ಬ್ಯಾಟ್ನ ತಗೋತಾರೆ. ಸ್ಟಾರ್ಟಿಂಗ್ ಎಲ್ಸಲ್ಲಿ ಇದು ಫೌಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು, ಬಿಗ್ ಬಾಸ್ ಅವರು ಇನ್ನೂ ಕೂಡ ಬಜರ್ ಸೌಂಡು ಹಾಕಿರೋದೇ ಇಲ್ಲ. ಆ ಕ್ಷಣನೇ ಇಬ್ಬರು ಎರಡು ಟೀಮಿಂದಲೂ ಕೂಡ ಓಡ್ ಬಂದು ಆ ಒಂದು ಬೇಸ್ಬಾಲ್ ಬ್ಯಾಟ್ನ ತಗೋತಾರೆ. ಮೊದಲನೇದಕ್ಕೆ ಸೂರಜ್ ಅವರು ತಗೋತಾರೆ, ಧನುಷ್ ಅವರು ಪ್ರೊಟೆಕ್ಷನ್ ಮಾಡಿರ್ತಾರೆ, ಬಟ್ ಅದು ಫೌಲ್ ಆಗಿರುತ್ತೆ, ಇನ್ನೂ ಕೂಡ ಆ ಒಂದು ಸೈರನ್ ಆಗಿರೋದಿಲ್ಲ. ಸೊ ಫೈನಲ್ ಆಗಿ ಬಿಗ್ ಬಾಸ್ ಅವರು ಸೈರನ್ ಮಾಡಿದಾಗ ಆ ಒಂದು ಬೇಸ್ಬಾಲ್ ಬ್ಯಾಟ್ನ ಧನುಷ್ ಅವ್ರು ಬಂದು ತಗೋತಾರೆ. ಅವ್ರಿಗೆ ಏನಪ್ಪ ಚಾನ್ಸು ಅಂದರೆ, ಯಾರು ನಾಮಿನೇಷನ್ ಆಗಿದ್ದಾರೆ ಆ ಒಂದು ತಂಡದಿಂದ ನಾಮಿನೇಷನಲ್ಲಿ ಯಾರು ಮುಂದುವರಿಬೋದು ಅಂದರೆ ಮುಂದುವರಿಬೇಕು ಅಂತ ಅವರು ಆ ಒಂದು ಮಡಕೆನ ಹೊಡಿಬೋದಾಗಿರುತ್ತೆ. ಅಂದರೆ ಎಕ್ಸಾಂಪಲ್ ಕೊಟ್ಟು ಹೇಳಬೇಕು ಅಂತಂದರೆ, ಈಗ ಅಶ್ವಿನಿ ಗೌಡ ಅವರು ನಾಮಿನೇಷನ್ ಆಗಿದ್ದಾರೆ. ಸೊ ಈಗ ಧ್ರುವಂತ್ ಅವರು ಆ ಒಂದು ಬ್ಯಾಟ್ನ ತಗೊಂಡಿರೋದ್ರಿಂದ ಅಶ್ವಿನಿರವರ ಮಡಕೆನ ಹೊಡೆದು ಇವರು ಸೇಫ್ ಆಗೋ ಆಗಿಲ್ಲ ಅಂತ ಅಂದರೂ ಕೂಡ ನೆಕ್ಸ್ಟ್ ಎರಡನೇ ರೌಂಡ್ನಲ್ಲಿ ಅವರ ತಂಡದಿಂದ ಯಾರು ಆ ಒಂದು ಬ್ಯಾಟ್ನ ತಗೋತಾರೆ ಅವರು ಆಪೋಸಿಟ್ ತಂಡ ಅಂದರೆ ಗಿಲ್ಲಿ ಅವರ ತಂಡದಿಂದ ಯಾರು ನಾಮಿನೇಷನ್ ಆಗಿಲ್ಲ ಅವರ ಒಂದು ಮಡಕೆನ ಹೊಡೆದು ಅವ್ರನ್ನ ನಾಮಿನೇಟ್ ಮಾಡ್ಬೋದಾಗಿರುತ್ತೆ. ಈ ರೀತಿ ಒಂದು ವಿಶೇಷ ಅಧಿಕಾರಗಳನ್ನ ಕೊಟ್ಟಿದ್ದಾರೆ. ಸೇವ್ ಆಗೋದು ಮತ್ತು ನಾಮಿನೇಷನ್ ಮಾಡೋದು ಎರಡನ್ನೂ ಕೂಡ ಅವ್ರಿಗೆ ಒಂದು ಆಪರ್ಚುನಿಟಿನ ಕೊಟ್ಟಿದ್ದಾರೆ. ಈ ರೀತಿ ಆಡ್ತಾ ಇದ್ದರೆ ಇನ್ನೂ ಕೂಡ ಮೊದಲನೇ ರೌಂಡ್ ಅಷ್ಟೇ ಆಗಿರೋದು. ಸೊ ಫೈನಲ್ ಆಗಿ ಎಲ್ಲ ರೌಂಡು ಮುಗಿದ ಮೇಲೆ ಯಾವ ತಂಡ ಗೆಲ್ತು, ಯಾರು ಯಾವ ರೀತಿ ಆಡಿದ್ರು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈವ್ ಅಪ್ಡೇಟ್ನ ನೋಡ್ತಾ ಇರಿ ಗೈಸ್. ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಪಾರ್ಟ್ ಟು ಅಂದರೆ ಎರಡನೇ ಹಂತದಲ್ಲಿ ಸಿಗೋಣ.